ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಇನ್ನೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಾನು ನಿಮ್ಮನ್ನು ತೊಗೊಂಬಂದಿನಿ ಜಾನ್ ಡಿಯರ್ ಟ್ರ್ಯಾಕ್ಟರ್ ನೋಡ್ರಿ. ಜಾನ್ ಡಿಯರ್ ಐವತ್ನಾಲ್ಕು ಜೀರೋ ಐದು ಫೋರ್ ವೀಲ್ ಡ್ರೈವ್ ಅರವತ್ತ್ಮೂರು H P tractor. Video start ಮಾಡೋ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡೋ ಅಂತೀರಿ, ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರಂಟಿಗೆ ಎಲ್ ಇ ಡಿ ಹೆಡ್ಲೈಟ್ ಕೊಟ್ಟಾರ ಮತ್ತು ಬ್ಲ್ಯಾಕ್ ಕಲರ್ ಒಂದು ಜಾಗಿ ಕೊಟ್ಟಾರೆ ಈಸಿಯಾಗಿ ಗೇರ್ ಪಾಸ್ ಆಗಕ್ಕೆ. ಅದ್ರ ಮುಂದೆ ವೇಟ್ ಅದ ನೋಡ್ರಿ, ಆರು ವೇಟ್ ಕೊಟ್ಟಾರ, ಕಂಪ್ನಿಯಿಂದನ ಪ್ರೊವೈಡ್ ಆಗ್ಯಾವ. ಸೈಡಿಗೆ ಐವತ್ನಾಲ್ಕು ಜೀರೋ ಐದು ಅಂತೇಳಿ ಒಂದು ಸ್ಟಿಕ್ಕರ್ ಐತಿ. ಇದು ಬ್ಲ್ಯಾಕ್ ಕಲರ್ ಏರ್ ಪಾಸ್ ಆಗಕ್ಕೆ ಇದು ಚಳಿ ಕೊಟ್ರ. ಇದೆಲ್ಲ ಇಂಜನ್ ಅರವತ್ತ್ಮೂರು ಎಚ್ ಪಿ ಬರ್ತದೆ. ಪವರ್ ಟೆಕ್ ಗೇರ್ ಪ್ರೋ ಗಾಡಿ ಇದೆ, four wheel drive. Gear pro ಗಾಡಿ ಆಗಿರೋದ್ರಿಂದ ಒಂದು ಸ್ವಲ್ಪ ಫ್ಯೂಚರ್ ಭಾಳ ಅದ ಇದ್ರಾಗ. ಇದೇನೈತಿ C R D S engine ಆಗಿರೋದ್ರಿಂದ ಸ್ವಲ್ಪ ಸೆನ್ಸಾರ್ ಬರ್ತಾವೆ, ಫ್ಯೂಚರ್ ಜಾಸ್ತಿ ಅದಾವು. ಟಯರ್ ವಿಚಾರಕ್ಕೆ ಬಂದ್ರೆ ಹದಿನಾರು ಒಂಬತ್ತು ಮೂವತ್ತು ಟಯರ್ ಅದಾವು. ಬಟಂಗಲ್ಲಿ ಹದಿನಾರು ಒಂಬತ್ತು ಮೂವತ್ತು ಬರುತ್ತೆ, ದೊಡ್ಡ ಟಯರ್ ಬರ್ತೈತಿ. ಫ್ರಂಟಿಗೆ ಹನ್ನೆರಡು ಎರಡು ಇಪ್ಪತ್ನಾಲ್ಕು ಬರುತ್ತೆ. ಸೇಮ್ ಸೋನಾಲಿಕಾದಾಗ ಏನಿದ್ದು ಅದ ಸೇಮ್ ಟಯರ್ ಇದ್ರಾಗೂ ಕೊಟ್ರ ಜಾನ್ ಡಿಯರ್ದಾಗು. ಇನ್ನು ಹೈಡ್ರೋಲಿಕ್ ವಿಚಾರಕ್ಕೆ ಬಂದ್ರೆ ಹೈಡ್ರೋಲಿಕ್ ಮಾತು ಏನು ಎರಡನೇ ಮಾತೇ ಇಲ್ಲ. ಎರಡು ಸಾವಿರ ಕೆ ಜಿ ಲಿಫ್ಟಿಂಗ್ ಕೆಪಾಸಿಟಿ ಕೊಟ್ಟಾರ. ಜಾನ್ ಡಿಯರ್ ಅಂತಂತಂದ್ರೆ ಹೈಡ್ರೋಲಿಕ್ ಒಳಗೆ ಫುಲ್ ತಾಕತ್ತು. ಇವೆರಡು ಡ್ಯುವಲ್ ಕಿಟ್ ನೋಡ್ರಿ, ಪಲ್ಟಿ ಮಾಡೋ ಕಿಟ್ ಇವು. ಕೈ ಫುಲ್ ಹೆವಿ ಕೊಟ್ಟಾರ ಹೈಡ್ರೋಲಿಕ್ ಕೈನ. ಬಟಂಗಲ್ಲಿ ವೇಟ್ ಎರಡು ಬರ್ತಾವೆ, ಫ್ರಂಟಿಗೆ ಆರು ಬರ್ತಾವೆ. Power tech and J D link. J D link ಅಂದ್ರೆ ಇದಕ್ಕೆ ಕಂಪ್ನಿ ವತಿಯಿಂದನ ಜಿ ಪಿ ಎಸ್ ಕೊಟ್ಟಾರ. ಎಲ್ಲಿ ಒಳಗೈತೆ ಅದು ಫಿಟ್ ಆಗೈತಿ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಕಂಪ್ನಿ ವತಿಯಿಂದನ ಜಿ ಪಿ ಎಸ್ ಬರುತ್ತೆ ಇದಕ್ಕೆ. ನೀವೇನು ಸಪ್ರೇಟ್ ಮಾಡಿ ಖರ್ಚು ಮಾಡಿ ಜಿ ಪಿ ಎಸ್ ಕೊಂಡ್ಸೋಕ್ಕೂ ಅವಶ್ಯಕತೆ ಇಲ್ಲ. ಇನ್ನು ಇಂಜನ್ ವಿಚಾರಕ್ಕೆ ಬಂದ್ರೆ ಫ್ರಂಟಿಗೆ ಡ್ರೈ ಟೈಪ್ ಏರ್ ಫಿಲ್ಟ್ರ್ ಕೊಟ್ರೆ, ಒಂದು ಹಾರ್ನ ಬ್ಯಾಟ್ರಿ ಅಂತೂ ಅದ್ರ ಮುಂದೆ ಫಿಟ್ ಆಗೈತಿ. ಇದು ಡೀಸೆಲ್ ಕೂಲರ್.
ಟ್ಯಾಂಕಿಂದ ಏನು ಡೀಸೆಲ್ ಬರುತ್ತೆ ಇಲ್ಲಿ ಕೂಲ್ ಆಗುತ್ತೆ. ನೀರು ಹೆಂಗೆ ಕೂಲ್ ಆಗುತ್ತೆ ಹಂಗತೆ ಡೀಸೆಲ್ ಕೂಲಾಗಿ ಆಮೇಲೆ ಇಂಜನ್ಗೆ ಹೋಗುತ್ತೆ. ಇದು ಟರ್ಬೋಗೆ ಏನು ಹೋಗುತ್ತೆ ಏರು, ಅದನ್ನು ಕೂಲ್ ಮಾಡುತ್ತೆ. ಏರ್ನ ಕೂಲ್ ಮಾಡಿ ಟರ್ಬೋಗೆ ಕಳಿಸುತ್ತೆ, ಇಂಟರ್ ಕೂಲರ್ ಅಂತಾರೆ. ಇದೆ ನೋಡ್ರಿ ಜೆ ಡಿ ಲಿಂಕ್ ಅಂತೇಳಿ ಜಿ ಪಿ ಎಸ್ ಸಿಸ್ಟಮ್ ಇದು. ನೀವೆಲ್ಲೇ ಗಾಡಿ ಎಲ್ಲೇ ಇದ್ದರೂ ಟ್ರ್ಯಾಕ್ ಮಾಡ್ಬೋದು. ಅದು ಲಿಂಕ್ ಜೆ ಡಿ ಲಿಂಕ್ ಅಂತೇಳಿ. ಇದು ಇಂಜನ್ ವಿಚಾರಕ್ಕೆ ಬಂದ್ರೆ ಮೂರು ಸಿಲಿಂಡರ್ ಇಂಜನ್ ಇದೆ, ಅರವತ್ತ್ಮೂರು ಎಚ್ ಪಿ, ಎರಡು ಸಾವಿರದ ಒಂಬೈನೂರು ಸಿ ಸಿ ಬರುತ್ತೆ. ಗಾಡಿ ಮಾತ್ರ full power and power. Four wheel drive ಆಗಿರೋದ್ರಿಂದ ಸ್ವಲ್ಪ ತಾಕತ್ತು ಜಾಸ್ತಿ ಆಗುತ್ತೆ ಇನ್ನು. ಇದೆ ನೋಡಿರಿ C R D S pump ಇದು. ಇವೆರಡು ಡೀಸೆಲ್ ಫಿಲ್ಟ್ರು, ಮ್ಯಾಗ ಪಂಪ್ ಕೊಟ್ರೆ ತಳಗ ಇದೇನೈತಿ ವಾಟರ್ ಸ್ಪ್ರೆಡ್ರ್. ಫುಲ್ ಹೆವಿ ಐತಿ ಇಂಜಿನ್. ಇನ್ನು ಇನ್ನೊಂದು ಸೈಡ್ ನೋಡಕ್ಕೆ ಕುಂತ್ರ ಇ ಜಿ ಆರ್ ಸಿಸ್ಟಮು, ಅದ್ರ ತಳಗನ ಇಲ್ಲಿ ಐತಿ ನೋಡ್ರಿ. ಇದು ಸ್ಟಾರ್ಟರ್ ಕೊಟ್ಟಾರ. ಇದು ಹೈಡ್ರೋಲಿಕ್ ಪಂಪು ಮತ್ತು ಪವರ್ ಸ್ಟೇರಿಂಗ್ ಪಂಪು, ಅದ್ರ ಮ್ಯಾಗ ಡೈನಮೋ, ಅದ್ರ ತಳಗನ ಇದನ್ನು ಕೊಟ್ಟಾರ ನೋಡ್ರಿ. ಇಲ್ಲಿ ಹೈಡ್ರೋಲಿಕ್ ಫಿಲ್ಟರ್ ನೋಡ್ರಿ. ಇದು ಸ್ಟೇರಿಂಗು ಡ್ಯುವೆಲ್ ಆ್ಯಕ್ಟಿಂಗ್ ಸ್ಟೇರಿಂಗ್ ಐತಿ, ಅಂದ್ರೆ ಎರಡು ಸೈಡ್ ಹೊರಳಾ ಹೊಳ್ಳಾಡುತ್ತಿದು, ಈಸಿಯಾಗಿ ಹೊಳ್ಳಾಡುತ್ತೆ. ಫ್ರಂಟಿಗೆ ನೋಡಕ್ಕೆ ಕುಂತ್ರೆ ಹಜಾರ್ಡ್ ಸ್ವಿಚ್, ಮ್ಯಾಗ ಟ್ವೆಲ್ ವೋಲ್ಟ್ ಚಾರ್ಜರ್ ಕೊಟ್ರ, ಮೊಬೈಲ್ ಚಾರ್ಜರ್. ರೈಟ್ ಸೈಡಿಗೆ ಇದು ಸ್ಟ್ಯಾಂಡರ್ಡ್ ಎಕನಾಮಿ ಮೋಡ್ ಅಂತೇಳಿ ಕೊಟ್ಟರು. ನಾನು ಸೋನಾಲಿಕಾದೊಳಗೆ ಒಂದು ವಿಡಿಯೋ ಮಾಡಿದ್ದೆ, ಎಕನಾಮಿ ನಾರ್ಮಲ್ ಪವರ್ ಮೋಡ್ ಅಂತೇಳಿ. ಅದೇ ಥರ ಸ್ಟ್ಯಾಂಡರ್ಡ್ ಇಕೋ ಮೋಡ್ ಕೊಟ್ರೆ. ಇದು ಕೈಯನ್ ಆಕ್ಸಿಲೇಟರ್ ನೋಡ್ರಿ. ಇನ್ನು ಗೇರ್ ವಿಚಾರಕ್ಕೆ ಬಂದ್ರೆ ಸಿಂಕ್ರೋಮೆಸ್ ಮೆಸ್ ಗೇರ್ ಬಾಕ್ಸ್ ಕೊಟ್ಟರೆ ಇದಕ್ಕೆ. Reverse, second, first, third, power mode, ಇದು ಪವರ್ ಅಂತೇಳಿ. ಇವೆರಡು ಹೈಡ್ರೋಲಿಕ್ ಲಿವರ್ ನೋಡ್ರಿ. ಇದು ಪಲ್ಟಿ ಲಿವರ್, ಫ್ರಂಟ್ ಬ್ಯಾಕ್ ಮಾಡೋದು, ನೇಗಿಲ ಪಲ್ಟಿ ಮಾಡೋ ಲಿವರ್ ಅದು. ಇನ್ನು ಲೆಫ್ಟ್ ಸೈಡು ಹೈಗೇರ್ ನೋಡಕ್ಕೆ ಕುಂತ್ರ ಇದು ಗೇರ್ ಪ್ರೋ ಆಗಿದ್ದರಿಂದ ಎ ಬಿ ಸಿ ಡಿ ನಾಲ್ಕು ಹೈಗೇರ್ ಬರ್ತಾವೆ ಇದಕ್ಕೆ.
ಒಟ್ಟು ಹನ್ನೆರಡು ಫಾರ್ವರ್ಡ್, ಹನ್ನೆರಡು ರಿವರ್ಸ್ ಗೇರ್. ಇದು ಫೋರ್ ವೀಲ್ ಲಿವರ್ ನೋಡ್ರಿ, four wheel dis engage disengage ಮಾಡೋದು. ಇದು ದೊಡ್ಡ ಲಿವರ್ ಎಲ್ಲೋ. ಇದು ರೋಟ್ರ್ ಕ್ಲಚ್ ನೋಡ್ರಿ. ಇದು ರೋಟ್ರನ್ನ ಸ್ಪೀಡು ಜಾಸ್ತಿ ಮತ್ತು ಕಡಿಮೆ ಮಾಡ್ಕೊಳೋ ಲಿವರ್. ಇದ್ರ ಹಿಂದನ ಡೀಸೆಲ್ ಟ್ಯಾಂಕ್ ಕೊಟ್ರ ಅರವತ್ತೆಂಟು ಲೀಟರ್ ಡೀಸೆಲ್ ಹಿಡಿಯುವಂಥ ಕೆಪಾಸಿಟಿ ಹೊಂದಿರುವಂಥ ಫೈಬರ್ ಟೈಪ್ ಡೀಸೆಲ್ ಟ್ಯಾಂಕರ್ ಇದು. ಇದಿಷ್ಟು ಈ ಗಾಡಿ ಮಾಹಿತಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಹಿತಿ ಕೊಟ್ಟೀನಿ. ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ್ದಾಗಿ ಯಾರು ಚಾನಲ್ ನೋಡೋಂತೀರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಗ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.